HASSAN ನಗರದ ಸುಭಾಷ್ ಚೌಕದಲ್ಲಿರುವ ಶ್ರೀ ಮಲ್ಲೇಶ್ವರ ಸ್ವಾಮಿ ದೇವಾಲಯದ ಬಳಿ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಶ್ರೀ ಶಿವಕುಮಾರ ಸ್ವಾಮೀಜಿ ಸ್ವಸಹಾಯ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ಆರನೇ ವರ್ಷದ ಅನ್ನದಾನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಲಾಯಿತು. ಮೊದಲು ಶ್ರೀ ಮಲ್ಲೇಶ್ವರ ಸ್ವಾಮಿ, ಶ್ರೀರಾಮ, ಶ್ರೀ ಶಿವಕುಮಾರ ಸ್ವಾಮೀಜಿ ಮತ್ತು ಪುನೀತ್ ರಾಜ್ಕುಮಾರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡಿದ ಬಳಿಕ ಸಾರ್ವಜನಿಕರಿಗೆ ಪ್ರಸಾದ ರೂಪದಲ್ಲಿ ರುಚಿಕರವಾದ ದಾಸೋಹವನ್ನ ನೆರವೇರಿಸಿದರು. ಮಧ್ಯಾಹ್ನದಿಂದ ಸಂಜೆಯವರೆಗೂ ಸಾವಿರಾರು ಜನರಿಗೆ ಅನ್ನದಾನ ಮಾಡಲಾಯಿತು. ಮಹಿಳೆಯರು ಮತ್ತು ಪುರುಷರಿಗೆ ಪ್ರತ್ಯೇಕ ಸಾಲನ್ನ ಮಾಡಿ ಸರದಿ ಸಾಲಿನ ಮೂಲಕ ಅಚ್ಚುಕಟ್ಟಾಗಿ ಯಾವ ಗೊಂದಲ ಆಗದಂತೆ ಬ್ಯಾರಿಕೇಡ್ ಅಳವಡಿಸಲಾಗಿತ್ತು. ಇದೇ ವೇಳೆ ಅನ್ನದಾನ ಕಾರ್ಯಕ್ರಮಕ್ಕೆ ಪ್ರಮುಖ ಮುಖಂಡರು ಆಗಮಿಸಿ ಶುಭ ಹಾರೈಸಿದರು.
ಶ್ರೀ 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 ಶಿವಕುಮಾರ ಸ್ವಾಮಿ ಸ್ವಸಹಾಯ ಸಂಘದಿಂದ ಐದನೇ ವರ್ಷದ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ನಮ್ಮ ಇದು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಮತ್ತು ಶಿವಕುಮಾರ ಸ್ವಾಮಿ ಸ್ವಸಹಾಯ ಸಂಘದಿಂದ ಎಲ್ಲರೂ ಸೇರಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು ಹೆಚ್ಚು ಕಡಿಮೆ ಒಂದು ಐದು ಸಾವಿರದಿಂದ ಏಳು ಸಾವಿರ ಆರು ಸಾವಿರ ಜನದವರೆಗೂ ಸೇರ್ತಾರೆ ಅನ್ನ ಸಂತರ್ಪಣೆಗೋಸ್ಕರ. ಇಲ್ಲಿ ರಸಮಂಜರಿ ಕಾರ್ಯಕ್ರಮ ಹಾಗೂ ನಿನ್ನೆ ಶಿವರಾತ್ರಿ ಪ್ರಯುಕ್ತ ರಸಮಂಜರಿ ಕಾರ್ಯಕ್ರಮ, ಮಕ್ಕಳದು ಭರತನಾಟ್ಯ ಕಾರ್ಯಕ್ರಮ ಎಲ್ಲವೂ ಕೂಡ ತುಂಬ ಚೆನ್ನಾಗಿ ನಡೀತು. ಇವತ್ತು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಸದಸ್ಯರು ಕೂಡ ಹಾಗೂ ಶಿವಕುಮಾರ ಸ್ವಾಮಿ ಸಂಘದ ಸದಸ್ಯರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಅನ್ನದಾನ ಎಷ್ಟು? ಅನ್ನದಾನ ಹೆಚ್ಚು ಕಡಿಮೆ ಒಂದು ಐದು ಸಾವಿರದಿಂದ ಆರು ಸಾವಿರದ ಏಳು ಸಾವಿರದವರೆಗೂ ನಡೀತಾ ಇದೆ.
ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳ ಸ್ಮರಣಾರ್ಥ ಜಯಂತಿ ಉತ್ಸವದ ಪ್ರಯುಕ್ತವಾಗಿ ಪ್ರತಿ ವರ್ಷ ಐದು ಐದನೇ ವರ್ಷದಲ್ಲಿ ಐದನೇ ವರ್ಷದಲ್ಲಿ ಅನ್ನದಾನ ಪ್ರಸಾದವನ್ನು ಇಟ್ಟುಕೊಂಡಿರ್ತಾರೆ. ಇದರಲ್ಲಿ ಸಾವಿರಾರು ಜನ ಭಕ್ತರು ಭಾಗವಹಿಸಿ ಸ್ಮರಣ ಬಗ್ಗೆ ತಮ್ಮ ಇದು ಪಡ್ಕೊಂಡು ಪುಣ್ಯ ಪಡ್ಕೊತಾರೆ. ಮತ್ತೆ ಇಲ್ಲಿ ಪ್ರತಿ ಐದು ವರ್ಷದಿಂದ ಐದೇ ಐದನೇ ವರ್ಷ ಇದು, ಐದು ಆರು ಐದು ಆರನೇ ವರ್ಷದಲ್ಲಿ ಅನ್ನದಾನವನ್ನ ತಮ್ಮ ತಂಡದ ಹೆಸರು ಹೆಸರು ಎಲ್ಲ ಶಿವಕುಮಾರ್ ಶ್ರೀ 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 ಶಿವಕುಮಾರ ಸ್ವಾಮಿಗಳ ಸಂಘದ ಪದಾರ್ಥಗಳ ಪದಾರ್ಥಗಳೆಲ್ಲ ಸೇರಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಸಾವಿರಾರು ಜನ ಭಕ್ತಾದಿಗಳ ಉದ್ಯ ಉಪಯೋಗ ಪಡ್ಕೊಂಡು ಕೃತಾರ್ಥರಾಗಿರ್ತಾರೆ. ಇದನ್ನ HASSAN ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಸಮಕ್ಷಮ ನಡೆಸ್ತಾರೆ. ಐದು ಐದು ಆರನೇ ವರ್ಷ ಇದು. ಹನುಮಂತೇಗೌಡ ಅಂತ.